ಟೈರ್ ನೀವು ನೋಡಬಹುದು ಇದು ಬಂದ್ಬಿಟ್ಟು ಟ್ವೆಂಟಿ ಸಿಕ್ಸ್ ಇಂಟು ಫೋರ್ ಹಂಡ್ರೆಡ್ ಟೈರ್ ಇದು ಯಾವ್ದು ಬ್ರ್ಯಾಂಡ್ ಇರಲಿ ನಿಮಗೆ ಯಾವ ಬ್ರಾಂಡ್ ಫ್ಯಾಟ್ ಟೈರ್ ಬೇಕು ನಮ್ಮ ಹತ್ರ ಸಿಗುತ್ತಾ ಒಂದ್ಸತಿ ಸ್ಟೋರ್ ವಿಸಿಟ್ ಮಾಡಿ ಟೈರ್ ಬಂದ್ಬಿಟ್ಟು ಇದು ಟ್ವೆಂಟಿ ನೈನ್ ಇಂಚ್ ಬರುತ್ತೆ ಇದು ಇದು ಟ್ವೆಂಟಿ ಸಿಕ್ಸ್ ಇಂಚು ಡಯಾಮೀಟರ್ ಕಡಿಮೆ ಇದ್ರದ್ದು ಇದ್ರದ್ದು ಡಯಾಮೀಟರ್ ಜಾಸ್ತಿ ಬರುತ್ತೆ ಸೊ ಈ ಸೈಕಲ್ ನಿಮಗೆ ಈ ಸೈಕಲ್ ಇಂದ ಈ ನಾರ್ಮಲ್ ನಾರ್ಮಲ್ ಟೈರ್ ಸೈಕಲ್ ಇಂದ ಚೀಪ್ ರೇಟ್ ಬಂದ್ಬಿಟ್ಟು ಈ ಫ್ಯಾಟ್ ಟೈರ್ ಆಗ್ಬಿಟ್ಟಿದೆ ಸರ್ ಮಲ್ಟಿಪಲ್ ಟೈಪ್ ಆಫ್ ಸೈಕಲ್ಸ್ ಬರುತ್ತೆ ನಿಮಗೆ ಎಮ್ ಟಿ ಬಿ ಇದೆ ರೋಡ್ ಬೈಕ್ ಇದೆ ಹೈಬ್ರಿಡ್ ಇದೆ ಎಲೆಕ್ಟ್ರಿಕ್ ಇದೆ ಕಿಡ್ಸ್ ಅಡಲ್ಟ್ಸ್ ಎಲ್ಲ ಟೈಪ್ ಅಲ್ಲಿ ಒನ್ ಟೈಪ್ ಇರೋದು ಫ್ಯಾಟ್ ಟೈರ್ ಈ ಸೈಕಲ್ಗೆ ನೀವು ಯಾಕೆ ಫ್ಯಾಟ್ ಟೈರ್ ಕರಿತೀರ ಅಂದ್ರೆ ಈ ಟೈರ್ ನೀವು ನೋಡಬಹುದು ಇದು ಬಂದ್ಬಿಟ್ಟು ಟ್ವೆಂಟಿ ಸಿಕ್ಸ್ ಇಂಟು ಫೋರ್ ಹಂಡ್ರೆಡ್ದು ಟೈರ್ ಇದು ಈ ಟೈರ್ ಮೇಲೆ ಬರೆದಿರುತ್ತೆ ಫೋರ್ ಹಂಡ್ರೆಡ್ ಅಂತ ಜನರಲ್ ಆಗಿ ಟೈರ್ಸ್ ಬರೋದು ನಿಮಗೆ ಸೈಕಲ್ಸ್ ಅಲ್ಲಿ ಬಂದ್ಬಿಟ್ಟು ಟ್ವೆಂಟಿ ಸಿಕ್ಸ್ ಇಂಟು ಟೂ ಹಂಡ್ರೆಡ್ ಅಂತ ಬರುತ್ತೆ ಇದು ಡಬಲ್ ಸೈಜ್ ಇದು ಫೋರ್ ಟೈರ್ ಟೈರ್ದು ಸೊ ಏನಂದ್ರೆ ಫೋರ್ ಹಂಡ್ರೆಡ್ ದುಡ್ಡು ಟೈರ್ ಈ ಟೈರ್ ನೀವು ಲುಕ್ ನೋಡಬಹುದು ಒಂಥರ ಬೈಕ್ ಲುಕ್ ಇಲ್ಲಾಂದ್ರೆ ಒಂದು ಟ್ರಕ್ ಲುಕ್ ತರ ಬರುತ್ತೆ ನಿಮಗೆ ಸೊ ಈ ಲುಕ್ ಗೆ ಜನರು ಏನು ಮಾಡ್ತಾರೆ ಫ್ಯಾಕ್ಟರ್ ಅಂತ ಕರಿತಾರೆ ಫ್ಯಾಕ್ಟರ್ಲಿ ಒಂದಲ್ಲ ಎರಡಲ್ಲ ಹತ್ತು ಬ್ರ್ಯಾಂಡ್ ಅಂತ ಹೇಳಿದೆಯಲ್ಲ ಖಂಡಿತ ನಿಜಾನೇ ಸರ್ ನಮ್ಮ ಹತ್ರನೇ ಸಿಗುತ್ತೆ ನಿಮಗೆ ನೋಡಬಹುದು ಇದು ಬಂದ್ಬಿಟ್ಟು ಬೆಂಗ್ಸಿ ಅಂತ ಬಿ ಎಮ್ ಡಬ್ಲ್ಯೂ ಅಂತ ಇದೆ ಮರ್ಸಿಡೀಸ್ ಅಂತ ಬರುತ್ತೆ ಆಮೇಲೆ ಕಲ್ಟ್ಸ್ಪೋರ್ಟ್ ಅವ್ರದ್ದು ಬರುತ್ತೆ ಫೈರ್ ಫಾಕ್ಸ್ ಅವ್ರದ್ದು ಇದೆ ಫ್ಯಾಂಟಮ್ ಅವ್ರದ್ದಿದೆ ಎಲ್ಲಾ ಬ್ರ್ಯಾಂಡ್ ಅವರು ಒಬ್ರು ಫ್ಯಾಕ್ಟರ್ ಮಾಡೇ ಮಾಡ್ತಾರೆ ಸರ್ ಯಾಕೆಂದ್ರೆ ನೋಡಿ ಒಂದು ಕಲೆಕ್ಷನ್ ಅಲ್ಲಿ ಇದು ಸೈಕಲ್ ಎಲ್ಲ ಕಂಪನಿದು ಯಾವ್ದು ಬ್ರ್ಯಾಂಡ್ ಇರಲಿ ನಿಮಗೆ ಯಾವ ಬ್ರ್ಯಾಂಡ್ ಫ್ಯಾಕ್ ಟೈರ್ ಬೇಕು ನಮ್ಮ ಹತ್ರ ಸಿಗುತ್ತೆ ಒಂದ್ಸತಿ ಸ್ಟೋರ್ ವಿಸಿಟ್ ಮಾಡಿ ಈ ಸೈಕಲ್ ಬಂದ್ಬಿಟ್ಟು ಏನಂದರೆ ಎಲ್ಲ ಬ್ರ್ಯಾಂಡ್ ಹತ್ರ ಒಂದು ಮಾಡಲ್ ಸ್ಪೆಸಿಫಿಕ್ ಆಗಿ ಇರಲೇಬೇಕು ಯಾಕೆಂದ್ರೆ ಒಂದು ಬ್ರ್ಯಾಂಡ್ ಅಂತ ಹೇಳ್ಬಿಟ್ಟು ಆಮೇಲೆ ಎಲ್ಲ ಕಲೆಕ್ಷನಲ್ಲಿ ಒಂದು ಕಲೆಕ್ಷನ್ ಇರಲೇಬೇಕಾಗುತ್ತೆ ಸರ್ ಫ್ಯಾಕ್ಟರ್ ಯಾರು ಪರ್ಚೇಸ್ ಮಾಡಬೇಕು ಯಾರು ಪರ್ಚೇಸ್ ಮಾಡಬಾರ್ದು ಅಂದರೆ ಆ ಥರ ಗೆ ಏನು ಆನ್ಸರ್ ಇಲ್ಲ ಸರ್ ಸೀರಿಯಸ್ಲಿ ಹೇಳ್ಬೇಕಂದ್ರೆ ಇದು ಪ್ಯೂರ್ಲಿ ಬೇಸ್ಡ್ ಆನ್ ಯೋರ್ ಚಾಯ್ಸು ನಿಮಗೆ ಈ ಲುಕ್ ಇಷ್ಟ ಆಯಿತು ನಿಮಗೆ ಈ ಫೀಲ್ ಇಷ್ಟ ಆಯಿತು ನೀವು ಡೈಲಿ ಒಂದು ಟೂ ಕಿಲೋಮೀಟರ್ಸ್ ಬಿಲೋ ಯೂಸ್ ಮಾಡ್ತೀರಾ ಜಾಸ್ತಿ ಫ್ರೀಕ್ವೆಂಟ್ ಯೂಸ್ ಮಾಡಲ್ಲ ನೀವು ಲಾಂಗ್ ಡಿಸ್ಟೆನ್ಸ್ ಹೋಗೋಲ್ಲ ನಿಮಗೆ ಒಂದು ಶೋಕಿಗೆ ಇರಲಿ ಸೈಕಲ್ ಅಂದರೆ ದಿಸ್ ಇಸ್ ಮೆಂಟ್ ಫಾರ್ ಯೂ ಸರ್ ನೀವು ಇದು ಸೈಕಲ್ ತೊಗೊಳ್ಬೋದು ನೀವು ಬೇರೆ ಸೈಕಲ್ಸು ತೊಗೊಳ್ಬೋದು ಇಲ್ಲ ನಿಮ್ಮ ಮೈಂಡಲ್ಲಿ ಈ ಥರ ಇದ್ದರೆ ಇಲ್ಲ ನಾವು ಈ ಸೈಕಲ್ ಪರ್ಚೇಸ್ ಮಾಡಿದೆ ಅಂದರೆ ಇದು ಇರೋದು ಇಷ್ಟು ಗೇಜ್ಗೆ ಇದು ತಿಕ್ ಇದು ರಾಡು ಹೆವಿ ಬರುತ್ತೆ ಟೈರು ಇಷ್ಟು ದಪ್ಪ ಇದೆ ಫುಲ್ ಗೇಜ್ ಇರುತ್ತೆ ಫುಲ್ ಸ್ಟರ್ಡಿ ಇರುತ್ತೆ ಅಂದರೆ ದಟ್ ಈಸ್ ವೆರಿ ರಾಂಗ್ ಆ್ಯಕ್ಚುಲಿ ನೋಡೋಕೆ ಹೋಗ್ತಾರೆ ಅಂದರೆ ನೋಡಿ ಈ ಸೈಕಲ್ ನೀವು ನಾರ್ಮಲಿ ಪೆಡಲ್ ಮಾಡೋಕ್ಕೂ ಅಷ್ಟು ಜಾಸ್ತಿ ಲಾಂಗ್ ಡಿಸ್ಟೆನ್ಸ್ ಆಗೋಲ್ಲ ಯಾರೋ ಒಬ್ಬರು ಆಥ್ಲೀಟ್ ಇರಲಿ ಅವರು ಎವ್ರಿ ಡೇ ಇಪ್ಪತ್ತು ಕಿಲೋಮೀಟರ್ ನಾರ್ಮಲ್ ಸೈಕಲ್ ಮಾಡಿದೆ ಅಂದರೆ ಈ ಸೈಕಲಲ್ಲಿ ಅವರು ನಾಲ್ಕಿಂದ ಐದು ಕಿಲೋಮೀಟರ್ ಮೇಲೆ ಮಾಡೋಕ್ಕಾಗಲ್ಲ ಯಾಕೆಂದರೆ ಇದು ಗ್ರಾವಿಟಿ ಆಫ್ ಮಾಸ್ ತುಂಬ ಜಾಸ್ತಿ ಇದೆ ಇಷ್ಟು ಜಾಸ್ತಿ ಗ್ರಾವಿಟಿ ಆಫ್ ಮಾಸಿಂದ ಇದು ರೋಲಿಂಗ್ ರೆಸಿಸ್ಟೆನ್ಸ್ ಜಾಸ್ತಿ ಆಗಿಬಿಡುತ್ತೆ ಈಗ ನಿಮ್ಮದು ಬೈಕಲ್ಲಿನೂ ಇರ್ಬೋದು ಎಷ್ಟು ದಪ್ಪ ನೀವು ಟೈರ್ ಹಾಕ್ತಾರೆ ಅಷ್ಟೇ ನಿಮಗೆ ಮೈಲೇಜ್ ಡ್ರಾಪ್ ಆಗುತ್ತೆ ಅಷ್ಟೇ ನಿಮಗೆ ಮೈಲೇಜ್ ಡ್ರಾಪ್ ಆಗಿ ಅಷ್ಟೇ ಅನ್ಕಂಫರ್ಟೇಬಲ್ ಆಗಿಬಿಡುತ್ತೆ ಮೂಮೆಂಟ್ ಹಾಕಿದೆ ಗಾಡಿದು ಅದೇ ರೀತಿಯಿಂದ ಈ ಸೈಕಲಲ್ಲಿ ಈ ದಪ್ಪ ಟೈರಿಂದ ನಿಮಗೆ ಮೂಮೆಂಟು ಒಂಚೂರು ಡಿಫಿಕಲ್ಟ್ ಆಗುತ್ತೆ ನಿಮಗೆ ಅಷ್ಟು ಸ್ಮೂತ್ನೆಸ್ ಇರೋಲ್ಲ ಬಟ್ ಬೇಜನ್ ಜನರು ಏನು ಮಾಡ್ತಾರೆ ಅಂದರೆ ವೇಟ್ ಲಾಸ್ಗೆ ಅಂತ ಹೇಳ್ಬಿಟ್ಟು ಈ ಪ್ರಾಡಕ್ಟ್ ಪರ್ಚೇಸ್ ಮಾಡ್ತಾರೆ ಆ ಆ ಕಸ್ಟಮರ್ಸ್ಗೂ ಆ ಯೂಸರ್ಸ್ಗೂ ನಾವು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ ಈ ಪ್ರಾಡಕ್ಟ್ ನಿಮಗೆ ವೇಟ್ ಲಾಸ್ಗೂ ಅಂತ ಎಲ್ಲ ಇದು ದಿಸ್ ಈಸ್ ಜಸ್ಟ್ ಲೈಕ್ ಅ ಶಾಕಿಂಗ್ ಪ್ರಾಡಕ್ಟ್ ಇದು ಒಂದು ಲುಕ್ಗೆ ಇದು ಒಂದು ಸ್ಟೈಲ್ಗೆ ಇದು ಇದು ನೀವು ಇಟ್ಟಿರ್ತೀರಾ ಹಾಂ ಒಂದಿದೆ ಸ್ಟೈಲ್ಗೆ ಇದು ನೀವು ರೆಗ್ಯುಲರ್ ಯೂಸ್ ಮಾಡೋಕ್ಕೂ ಆಗಲ್ಲ ಲಾಂಗ್ ಡಿಸ್ಟೆನ್ಸಸ್ ಮಾಡೋಕ್ಕಾಗಲ್ಲ ರೆಗ್ಯುಲರ್ ಕಮ್ಯೂಟು ಮಾಡೋಕ್ಕಾಗಲ್ಲ ಪ್ಲಸ್ ನಿಮಗೆ ವೇಟ್ ಲಾಸ್ಗೆ ಎಷ್ಟು ನನ್ನ ನಾರ್ಮಲ್ ಸೈಕಲ್ ಸಪೋರ್ಟ್ ಮಾಡ್ತಾರೆ ಅಷ್ಟೇ ಇದು ಸಪೋರ್ಟ್ ಮಾಡೋದು ಬಟ್ ನೀವು ನಾರ್ಮಲ್ ಸೈಕಲ್ಸಲ್ಲಿ ಏನು ಮಾಡ್ಬೋದು ಅಂದರೆ ನೀವು ಎಲ್ಲ ಮಲ್ಟಿ ಯೂಸ್ ಮಾಡ್ಬೋದು ಕಮ್ಯೂಟ್ ಮಾಡ್ಬೋದು ಏನೊಂದು ಕ್ಯಾರಿ ಮಾಡ್ಬೋದು ಮಲ್ಟಿಪಲ್ ಕಮ್ಯೂಟ್ಸ್ ನೀವು ಅದರಲ್ಲಿ ಮಾಡ್ಬೋದು ಮಲ್ಟಿಪಲ್ ಯೂಸೇಜಸ್ ನೀವು ಮಾಡ್ಬೋದು ಈ ಫ್ಯಾಕ್ಟರಲ್ಲಿ ನೀವು ಒಂದೇ ಥರ ಯೂಸ್ ಮಾಡೋಕ್ಕಾಗೋದು ಏನಂದರೆ ಶಾರ್ಟ್ ಡಿಸ್ಟೆನ್ಸ್ ಶಾರ್ಟ್ ರೈಡ್ಸು ಜಾಸ್ತಿ ನೀವು ಪುಷ್ ಮಾಡೋಕ್ಕಾಗಲ್ಲ ಜಾಸ್ತಿ ಸ್ಪೀಡ್ ಹೋಗೋಕ್ಕಾಗಲ್ಲ ನಿಮಗೆ ಸಿಂಪಲ್ ಸೈಕಲ್ ಜಸ್ಟ್ ನಿಮಗೆ ಒಂದು ಲುಕ್ ಗೆ ಒಂದು ಪ್ಯಾಟರ್ನ್ಗೆ ಒಂದು ನಿಮಗೆ ಒಂದು ಡಿಸೈರ್ಗೆ ಗೆ ನೀವು ತಗೋಬೇಕು ಸರ್ ಬೇರೆ ಏನು ನಿಮಗೆ ಅಷ್ಟು ಯೂಸೇಜ್ ಅಂತ ಏನು ಇರಲ್ಲ ಈ ಪಾಟಲ್ಲಿ ನೀವು ನೋಡಬಹುದು ಒಂದು ಫ್ಯಾಟ್ ಟೈರ್ ಸೈಕಲ್ ಇದೆ ಒಂದು ನಾರ್ಮಲ್ ಸೈಕಲ್ ಇದೆ ಇದರಲ್ಲಿ ಒಂದು ಸ್ಮಾಲ್ ಆಗಿ ಒಂದು ನಿಮಗೆ ಡಿಫ್ರೆನ್ಸ್ ಏನಿದೆ ಅಂತ ಹೇಳ್ತೀನಿ ನೋಡಿ ಟೈರ್ ಬಂದ್ಬಿಟ್ಟು ಇದು ಟ್ವೆಂಟಿ ನೈನ್ ಇಂಚು ಬರುತ್ತೆ ಇದು ಇದು ಟ್ವೆಂಟಿ ಸಿಕ್ಸ್ ಇಂಚು ಡಯಾಮೀಟ್ರ್ ಕಡಿಮೆ ಇದ್ರದ್ದು ಇದ್ರದೊರ್ ಡಯಾಮೀಟರ್ಸ್ ಜಾಸ್ತಿ ಬರುತ್ತೆ ಸೊ ಈ ಜಾಸ್ತಿ ಜಾಸ್ತಿಯಿಂದ ನಿಮಗೆ ರೋಲಿಂಗ್ ರೆಸಿಸ್ಟೆನ್ಸ್ ತುಂಬ ಕಡಿಮೆ ಒಂದು ಪೆಡಲಲ್ಲಿ ನೀವು ನಾಲ್ಕು ಸ್ಟೆಪ್ಸು ಮುಂದೆ ಹೋಗ್ಬೋದು ಇದರಲ್ಲಿ ನೀವು ಒಂದು ಪೆಡಲ್ ಮಾಡ್ತೀರ ಅಂದ್ರೆ ಅರ್ಧ ಸ್ಟೆಪ್ ಉಲ್ಟ ಕಡಿಮೆ ಆಗುತ್ತೆ ಯಾಕೆಂದರೆ ಇದರಲ್ಲಿ ಮಾಸ್ ಆಫ್ ಗ್ರಾವಿಟಿ ಜಾಸ್ತಿ ಸೊ ಹಂಗಾಗಿ ನಿಮಗೆ ಇದರಲ್ಲಿ ಕಷ್ಟ ಜಾಸ್ತಿ ಇದರಲ್ಲಿ ಕಷ್ಟ ಕಡಿಮೆ ಸೆಕೆಂಡ್ ಡಿಫ್ರೆನ್ಸ್ ನೀವು ನೋಡೋಕ್ಕೆ ಹೋಗ್ತೀರ ಅಂದರೆ ಏನು ಡಿಫರೆನ್ಸ್ ಇಲ್ಲ ಸ್ನೇಹಿತರೆ ಇಲ್ಲಿ ನೀವು ನೋಡ್ಬೋದು ಇದರಲ್ಲಿಯೂ ಸಸ್ಪೆನ್ಷನ್ ಇದೆ ಅದರಲ್ಲಿಯೂ ಸಸ್ಪೆನ್ಷನ್ ಇದೆ ಇದರಲ್ಲಿಯೂ ಗೇರ್ಸ್ ಇದೆ ಅದರಲ್ಲಿಯೂ ಗೇರ್ಸ್ ಇದೆ ಇದು ಚಾರ್ಸಿ ನಿಮಗೆ ಹೆವಿ ಡ್ಯೂಟಿ ಇದೆ ಅದು ಚಾರ್ಜಿ ನಿಮಗೆ ಹೆವಿ ಡ್ಯೂಟಿ ಇದಗೂ ಲೈಫ್ ಟೈಮ್ ವಾರಂಟಿ ಅದಗೂ ಲೈಫ್ ಟೈಮ್ ವಾರಂಟಿ ಇದರಲ್ಲಿ ಡಿಸ್ ಬ್ರೇಕ್ಸ್ ಬಂದಿದೆ ಡಿಸ್ ಬ್ರೇಕ್ಸ್ ಬಂದಿದೆ ಒಂದು ಏನಂದ್ರೆ ನಿಮಗೆ ಫ್ಯಾಟ್ ಟೈರ್ ಅಲ್ಲಿ ಬಂದ್ಬಿಟ್ಟು ಈಗ ತುಂಬಾ ಬ್ರ್ಯಾಂಡ್ಸ್ ಅವರು ತುಂಬಾ ಲೋ ಕ್ವಾಲಿಟಿ ಇದ್ದಾರೆ ಅಷ್ಟು ಪ್ರೀಮಿಯಂ ಕ್ವಾಲಿಟಿ ಇಲ್ಲ ಯಾಕೆಂದ್ರೆ ಜಾಸ್ತಿ ಜನರು ಲಾಂಗ್ ಡಿಸ್ಟೆನ್ಸ್ ಯೂಸ್ ಮಾಡ್ತಾ ಇಲ್ಲ ಏನ್ ಅಂದ್ರೆ ಇವತ್ತು ನೀವು ತಗೋಲ್ ಹೋಗ್ತೀರಾ ಫಸ್ಟ್ ಡೇ ಯೂಸ್ ಮಾಡ್ತೀರಾ ಸೆಕೆಂಡ್ ಡೇ ಯೂಸ್ ಮಾಡ್ತೀರಾ ಆಮೇಲೆ ಸಿಕ್ಸ್ ಮಂತ್ಸ್ ಹಂಗೆ ಬಿಟ್ಬಿಡ್ತೀರಾ ಸಿಕ್ಸ್ ಮಂತ್ಸ್ ಆಮೇಲೆ ತಿರ್ಗ ಒಂದ್ಸತಿ ಸರ್ವಿಸ್ ಮಾಡ್ತೀರಾ ಎಂಟನೂರು ರೂಪಾಯಿ ಸಾವಿರ ರೂಪಾಯಿ ಒಂದೂವರೆ ಸಾವಿರ ರೂಪಾಯಿ ಖರ್ಚು ಮಾಡ್ತೀರಾ ತಿರ್ಗಾ ಒಂದು ಎರಡು ಮೂರು ದಿವಸ ಯೂಸ್ ಮಾಡ್ತೀರಾ ತಿಂಗ ತಿರ್ಗಾ ಹಂಗೆ ಒಂದು ಸಿಕ್ಸ್ ಮಂತ್ಸ್ ಬಿಟ್ಬಿಡ್ತೀರ ಆ ರೀತಿಯಿಂದ ಆಗಿ ಆಗಿ ಏನಾಗ್ಬಿಟ್ಟಿದೆ ಅಂದರೆ ಮ್ಯಾನುಫ್ಯಾಕ್ಚರ್ಸ್ಗೆ ಗೊತ್ತಾಗಿದೆ ಓ ಇವರು ಜಾಸ್ತಿ ಯೂಸ್ ಮಾಡಲ್ಲ ನಾವು ಅಷ್ಟು ಕ್ವಾಲಿಟಿ ಕೊಡೋದು ಔಷಧ ಇಲ್ಲ ನಾವು ಇನ್ನೂ ಪ್ರೈಸ್ ಕಡಿಮೆ ಮಾಡಿ ಅವ್ರಿಗೆ ಇನ್ನೂ ಲೋವರ್ ಕ್ವಾಲಿಟಿ ಕೊಡೋಣ ಅಂತ ಹೇಳ್ಬಿಟ್ಟು ಈ ಸೈಕಲ್ ನಿಮಗೆ ಈ ಸೈಕಲಿಂದ ಈ ನಾರ್ಮಲ್ ನಾರ್ಮಲ್ ಟೈರ್ ಸೈಕಲಿಂದ ಚೀಪ್ ರೇಟ್ ಬಂದ್ಬಿಟ್ಟು ಈ ಫ್ಯಾಟ್ ಟೈರ್ ಆಗಿಬಿಟ್ಟಿದೆ ಅರ್ಥ ಐತೆ ನಿಮಗೆ ಈಗ ನಾರ್ಮಲ್ ಸೈಕಲ್ ರೇಟ್ ಏನಿದೆ ಅದಕ್ಕಿಂತ ಚೀಪ್ ರೇಟಲ್ಲಿ ನಿಮಗೆ ಫ್ಯಾಟ್ ಟೈರ್ ಸಿಗ್ತಾ ಇದೆ ಅದಕ್ಕಿಂತ ಲೋವರ್ ಕ್ವಾಲಿಟಿ ಪ್ರಾಡಕ್ಟ್ ಅದು ಸೊ ನಮ್ಮ ರೆಕಮೆಂಡೇಶನ್ ಏನಂದರೆ ಫೈನಲ್ ಆಗಿ ನಮ್ಮ ಕನ್ಕ್ಲೂಷನ್ ಏನಂದರೆ ನೀವು ಫಿಟ್ನೆಸ್ ಪರ್ಪಸ್ಸು ಲಾಂಗ್ ಡಿಸ್ಟೆನ್ಸ್ ಕಮ್ಯೂಟ್ ಪರ್ಪಸ್ಸು ಒಂದು ಡ್ಯೂರೇಬಲ್ ಸೈಕಲ್ಲು ವೇಟ್ ಲಾಸ್ ಪರ್ಪಸ್ಸು ಒಂದು ಸೈಕಲ್ಲು ವಿಚ್ ಕ್ಯಾನ್ ಬಿ ಯೂಸ್ಡ್ ಫಾರ್ ಆಲ್ ಮಲ್ಟಿಪಲ್ ಯೂಸಸ್ ಮಲ್ಟಿಪಲ್ ಪರ್ಪಸ್ಸು ಸ್ಕೂಲು ಆಫೀಸು ಟ್ಯೂಷನ್ ಎಲ್ಲ ಯೂಸ್ಗೂ ಆಗಬೇಕು ಮತ್ತು ನೀವು ಇದರಲ್ಲಿ ಡಬಲ್ಸು ಹೋಗ್ಬೋದು ಆ ಥರ ನೀವು ಮಲ್ಟಿ ಯೂಸ್ದು ನೋಡ್ತೀರ ಅಂದರೆ ಐ ವುಡ್ ರೆಕಮೆಂಡ್ ಆಲ್ವೇಸ್ ಅ ನಾರ್ಮಲ್ ಟೈರ್ ಗೇರ್ ಸೈಕಲ್ ಆರ್ ಅ ವಿತೌಟ್ ಗೇರ್ ಸೈಕಲ್ ಅದು ನಿಮ್ಮ ಚಾಯ್ಸು ಅದು ಕಂಪ್ಲೀಟ್ಲಿ ನಿಮ್ಮಲ್ಲೇ ಬಿಡ್ತೀನಿ ಯಾವ ಬ್ರ್ಯಾಂಡು ಯಾವ ಟೈಪ್ ಅಂತ ಈ ವಿಡಿಯೋದಲ್ಲಿ ನಾವು ಫ್ಯಾಕ್ ಟೈರು ಮತ್ತು ನಾರ್ಮಲ್ ಸೈಕಲ್ ಬಗ್ಗೆ ಮಾತಾಡ್ತಾ ಇರೋದು ನಿಮಗೆ ಬೇರೆ ಇನ್ನೂ ಡೀಟೇಲ್ಸ್ ಬೇಕಂದರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಫಾಲೋ ಮಾಡ್ಕೊಳ್ಬಿಡಿ ಒಂದು ಲೈಕ್ ಮಾಡಿ ನೀವು ಲೈಕ್ ಮಾಡ್ತಾನೆ ನಮಗೆ ಸಪೋರ್ಟ್ ಮಾಡೋದ ಥರ ನಿಮಗೆ ಬೇರೆ ಏನೊಂದು ನಮ್ಮ ಕಡೆಯಿಂದ ಇನ್ಫಾರ್ಮೇಷನ್ ಬೇಕಂದರೆ ಕಮೆಂಟ್ಸ್ ಮಾಡಿ ಥ್ಯಾಂಕ್ ಯು